ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ಮಾರೇಗೌಡ ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಅತ್ತಾರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ಪ್ರಚಲಿತ ಘಟನೆಗಳ ಒಂದು ತರಗತಿಗೆ ತಮಗೆಲ್ಲರಿಗೂ ಸಹ ಸ್ವಾಗತವನ್ನು ಕೋರ್ತಾ, ಈ ಒಂದು ವಿದ್ಯಾರ್ಥಿಗಳೇ, ಪ್ರಥಮ ಪ್ರಶ್ನೆ, ಸಮಾನತೆಯ ಪ್ರತಿಮೆ ಯಾವುದು? ಸರಿಯಾದ ಉತ್ತರ ರಾಮಾನುಜಾಚಾರ್ಯರ ಪ್ರತಿಮೆ. ರಾಮಾನುಜಾಚಾರ್ಯರ ಪ್ರತಿಮೆ. ಎರಡನೇ ಪ್ರಶ್ನೆ, Why Bharat Matters, Why Bharat Matters ಎಂಬ ಕೃತಿಯನ್ನು ಇತ್ತೀಚೆಗೆ ಬಿಡುಗಡೆ ಮಾಡಿದಂತವ್ರು ಯಾರು? ಸರಿಯಾದ ಉತ್ತರ ಎಸ್ ಜಯಶಂಕರ್. ಎಸ್ ಜಯಶಂಕರ್ ಇವರು ಪ್ರಸ್ತುತ ವಿದೇಶಾಂಗ ಸಚಿವರಾಗಿ ಕಾರ್ಯನಿರ್ವಹಣೆ ಮಾಡ್ತಾರೆ ವಿದ್ಯಾರ್ಥಿಗಳೇ. ಮೂರನೇ ಪ್ರಶ್ನೆ, ಸಮೃದ್ಧಿ ಪ್ರತಿಮೆ ಯಾವುದು? ಸರಿಯಾದ ಉತ್ತರ ನಾಡಪ್ರಭು ಕೆಂಪೇಗೌಡರ ಪ್ರತಿಮೆ. ನಾಡಪ್ರಭು ಕೆಂಪೇಗೌಡರ ಪ್ರತಿಮೆ ಸಮೃದ್ಧಿ ಪ್ರತಿಮೆಯನ್ನ ನಿರ್ಮಾಣ ಮಾಡಲಾಗಿದೆ. ನೋಡಿ, ನಂತರ ವಿದ್ಯಾರ್ಥಿಗಳೇ, ಈ ಎಕ್ಸಲೆಂಟ್ ಇತಿಹಾಸ ಬೆಂಗಳೂರು ಮತ್ತು ಧಾರವಾಡದ ರವಿ ಪ್ರವೀಣ್, ವಿರಾಜ್ ಬುಕ್ ಸ್ಟಾಲ್ಗಳಲ್ಲಿ ಮತ್ತು ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರದ ಪ್ರಮುಖ ಪುಸ್ತಕ ಮಳಿಗೆಗಳಲ್ಲಿ ದೊರೆಯುತ್ತೆ ಮತ್ತು ಎಲ್ಲ ಆನ್ಲೈನ್ ಅಲ್ಲಿ ದೊರೆಯುತ್ತೆ ವಿದ್ಯಾರ್ಥಿಗಳೇ. ಅಭಿನವ ಬುಕ್ ಹೌಸ್ ಆಗಿರ್ಬೋದು, KPSC ವಾಣಿ ಆಗಿರ್ಬೋದು, ಸಪ್ನ, ನವಕರ್ನಾಟಕ, ಉಜ್ವಲ ಅಕಾಡೆಮಿ, ಹೀಗೆ ಎಲ್ಲ ಆನ್ಲೈನ್ ಅಲ್ಲೂ ನಿಮ್ಗೆ ದೊರೆಯುತ್ತೆ. ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸ ನಾಲ್ಕನ್ನು ಒಳಗೊಂಡಿರುವಂತಹ ಏಕೈಕ ಪುಸ್ತಕ, ವಿವರಣಾತ್ಮಕವಾದಂತಹ ಪುಸ್ತಕ, ನೀವು ಕೊಂಡು ಅಧ್ಯಯನ ಮಾಡಿ ವಿದ್ಯಾರ್ಥಿಗಳು. ನಾಲ್ಕನೇ ಪ್ರಶ್ನೆ, ಮಧ್ಯಪ್ರದೇಶದ ಕುನೋ ರಾಷ್ಟ್ರೀಯ ಉದ್ಯಾನವನದಲ್ಲಿ ಇತ್ತೀಚೆಗೆ 3 ಮರಿಗಳಿಗೆ ಜನ್ಮ ನೀಡಿದ ಹೆಣ್ಣು ಚಿರತೆಯ ಹೆಸರೇನು? ಸರಿಯಾದ ಉತ್ತರ ಆಶಾ ಚಿರತೆ. ನೋಡಿ, ಆಶಾ ಚಿರತೆ 3 ಮರಿಗಳಿಗೆ ಜನ್ಮ ಕೊಟ್ಟಿರುವಂತದ್ದು ಒಂದು ವಿಶೇಷವಾಗಿರುವಂತದ್ದು. ಐದನೇ ಪ್ರಶ್ನೆ, ನ್ಯಾಯಾಂಗ ಪ್ರಕ್ರಿಯೆಗಳಲ್ಲಿ ಸರ್ಕಾರಿ ಅಧಿಕಾರಿಗಳನ್ನು ಕರೆತರಲು ಯಾವ ಸಂಸ್ಥೆಯು ಇತ್ತೀಚೆಗೆ ಪ್ರಮಾಣಿತ ಕಾರ್ಯಾಚರಣಾ ಕಾರ್ಯವಿಧಾನವನ್ನು ಹೊರಡಿಸಿತು? ಸರಿಯಾದ ಉತ್ತರ ಭಾರತದ ಸುಪ್ರೀಂ ಕೋರ್ಟ್. ನಮ್ಮ ಭಾರತದ ಸುಪ್ರೀಂ ಕೋರ್ಟ್. ಆರನೇ ಪ್ರಶ್ನೆ, ಸಮೃದ್ಧಿ ಪ್ರತಿಮೆ ನಾಡಪ್ರಭು ಕೆಂಪೇಗೌಡರ ಪ್ರತಿಮೆ ಎಷ್ಟು ಎತ್ತರವಿದೆ? ಸರಿಯಾದ ಉತ್ತರ 108 ಅಡಿ ಎತ್ತರವಿದೆ. 108 ಅಡಿ ಎತ್ತರವಿದೆ ವಿದ್ಯಾರ್ಥಿಗಳೇ. ಎಲ್ಲಿದೆಯಪ್ಪ ಅಂತಂದಾಗ ನೋಡಿ, ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಬಳಿ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಬಳಿ ಅಂದ್ರೆ ಬೆಂಗಳೂರು. ನೋಡಿ ವಿದ್ಯಾರ್ಥಿ, ನಾವು ಬೆಂಗಳೂರು ಅಂತೀವಿ, ಇದು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇರುವಂತದ್ದು ದೇವನಹಳ್ಳಿ ತಾಲೂಕಿನಲ್ಲಿ ವಿದ್ಯಾರ್ಥಿಗಳ. ದೇವನಹಳ್ಳಿ ತಾಲೂಕಿನಲ್ಲಿ ಇರುವಂತದ್ದು. ಇದು ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಸೇರ್ಪಡೆ ಆಗ್ತೈತೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಸೇರ್ಪಡೆ ಆಗಿದ್ರೆ ಸಹ ಬೆಂಗಳೂರು ಸಮೀಪ ಇರೋದ್ರಿಂದ, ದೇವನಹಳ್ಳಿ ತಾಲೂಕು ಸೇರಿದ್ರಿಂದ ನಾವು ಕೆಂಪೇಗೌಡ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಂತ ಕರಿತೀವಿ. ಯಾಕಂದ್ರೆ ನಮ್ಮ ಬೆಂಗಳೂರು ಬ್ರಾಂಡ್ ಬೆಂಗಳೂರು ಇಡೀ ವಿಶ್ವದಲ್ಲೇ ಒಂದು ಕೀರ್ತಿ ಪತಾಕೆಯನ್ನು ಹಾರಿಸುತ್ತಿರುವಂತದ್ದೇ ನಮ್ಮ ಬೆಂಗಳೂರು, ನಮ್ಮ ಹೆಮ್ಮೆ. ಏಳನೇ ಪ್ರಶ್ನೆ, ಏಕತಾ ಪ್ರತಿಮೆ ಯಾರ ಹೆಸರಿನಲ್ಲಿ ನಿರ್ಮಿಸಲಾಗಿದೆ? ಸರಿಯಾದ ಉತ್ತರ ಸರ್ದಾರ್ ವಲ್ಲಭಭಾಯಿ ಪಟೇಲ್. ನೋಡಿ, ಸರ್ದಾರ್ ವಲ್ಲಭಭಾಯಿ ಪಟೇಲರ ಹೆಸರಿನಲ್ಲಿ ಏಕತಾ ಪ್ರತಿಮೆಯನ್ನು ನಿರ್ಮಾಣ ಮಾಡಲಾಗಿದೆ. ಗುಜರಾತ್ನ ಒಂದು ನರ್ಮದಾ ನದಿ ದಂಡೆ ಮೇಲೆ ನಿರ್ಮಿಸಲಾಗಿದೆ ವಿದ್ಯಾರ್ಥಿಗಳೇ. ಎಂಟನೇ ಪ್ರಶ್ನೆ, ರಾಮಾನುಜಾಚಾರ್ಯರ ಸಮಾನತೆಯ ಪ್ರತಿಮೆ ಎಲ್ಲಿದೆ? ಸರಿಯಾದ ಉತ್ತರ ಹೈದರಾಬಾದ್ನ ತೆಲಂಗಾಣ. ಹೈದರಾಬಾದ್ನ ತೆಲಂಗಾಣದಲ್ಲಿ ನಿರ್ಮಾಣ ಮಾಡಲಾಗಿದೆ. ಒಂಬತ್ತನೇ ಪ್ರಶ್ನೆ, ಶಾಂತಿ ಪ್ರತಿಮೆ ಯಾರ ಹೆಸರಿನಲ್ಲಿದೆ? ಸರಿಯಾದ ಉತ್ತರ ರಾಮಾನುಜಾಚಾರ್ಯರ ಹೆಸರಿನಲ್ಲಿದೆ. ರಾಮಾನುಜಾಚಾರ್ಯರ ಹೆಸರಿನಲ್ಲಿ ಶಾಂತಿ ಪ್ರತಿಮೆಯನ್ನ ನಿರ್ಮಾಣ ಮಾಡಿರುವಂತದ್ದ ನಾವು ಅಧ್ಯಯನ ಮಾಡ್ತೇವೆ.
ನಂತರ 10ನೇ ಪ್ರಶ್ನೆ, ರಾಮಾನುಜಾಚಾರ್ಯರ ಶಾಂತಿ ಪ್ರತಿಮೆಯನ್ನು ಎಲ್ಲಿ ನಿರ್ಮಿಸಲಾಗಿದೆ? ಸರಿಯಾದ ಉತ್ತರ ಜಮ್ಮು ಮತ್ತು ಕಾಶ್ಮೀರದಲ್ಲಿ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ನಿರ್ಮಾಣ ಮಾಡಲಾಗಿದೆ. 11ನೇ ಪ್ರಶ್ನೆ, ಜ್ಞಾನದ ಪ್ರತಿಮೆ ಯಾರ ಹೆಸರಿನಲ್ಲಿ ನಿರ್ಮಿಸಲಾಗಿದೆ? ಸರಿಯಾದ ಉತ್ತರ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಹೆಸರಿನಲ್ಲಿ. ನಮ್ಮ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಹೆಸರಿನಲ್ಲಿ ನಿರ್ಮಾಣ ಮಾಡಿದೆ. 12ನೇ ಪ್ರಶ್ನೆ, ಜ್ಞಾನದ ಪ್ರತಿಮೆ ಅಂಬೇಡ್ಕರ್ ಪ್ರತಿಮೆ ಎಲ್ಲಿ ನಿರ್ಮಿಸಲಾಗಿದೆ? ಸರಿಯಾದ ಉತ್ತರ ಮಹಾರಾಷ್ಟ್ರದ ಲಾತೂರ್. ನೋಡಿ, ಮಹಾರಾಷ್ಟ್ರದ ಲಾತೂರ್ನಲ್ಲಿ ನಮ್ಮ ಅಂಬೇಡ್ಕರ್ ಅವರ ಜ್ಞಾನದ ಪ್ರತಿಮೆಯನ್ನ ನಿರ್ಮಾಣ ಮಾಡಲಾಗಿದೆ. ನಂತರ 13ನೇ ಪ್ರಶ್ನೆ, ರಾಷ್ಟ್ರೀಯ ಪಕ್ಷಿ ದಿನ ಎಂದು ಯಾವಾಗ ಆಚರಣೆ ಮಾಡಲಾಗುತ್ತದೆ? ನೋಡಿ, ಸರಿಯಾದ ಉತ್ತರ ಜನವರಿ 5. ನೋಡಿ, ಜನವರಿ 5 ರಾಷ್ಟ್ರೀಯ ಪಕ್ಷಿ ದಿನ ಅಂತ ಆಚರಣೆ ಮಾಡ್ತಾರೆ. ಆದ್ರೆ ನೋಡಿ ವಿದ್ಯಾರ್ಥಿ, ಇಲ್ಲಿ ಇನ್ನೊಂದು ಕ್ವಶನ್ ಕೊಟ್ಟಿದ್ದೀನಿ ನಾನು ನಿಮ್ಗೆ. ಭಾರತದಲ್ಲಿ ರಾಷ್ಟ್ರೀಯ ಪಕ್ಷಿ ದಿನವನ್ನು ಯಾವಾಗ ಆಚರಿಸಲಾಗ್ತದೆ? ಸರಿಯಾದ ಉತ್ತರ ನವೆಂಬರ್ 12. ನೋಡಿ, ರಾಷ್ಟ್ರೀಯ ಪಕ್ಷಿ ದಿನ ಅಂತ ಇಡೀ ವರ್ಲ್ಡ್ ಯಾವಾಗ ಆಚರಣೆ ಮಾಡ್ತದೆ? ಜನವರಿ 5ರಲ್ಲಿ ಮಾಡ್ತೈತೆ. ನಾವು ಭಾರತದಲ್ಲಿ ರಾಷ್ಟ್ರೀಯ ಪಕ್ಷಿ ದಿನ ಅಂತ ಯಾವಾಗ ಆಚರಣೆ ಮಾಡ್ತೀವಿ? ನವೆಂಬರ್ 12ಕ್ಕೆ. ಅಂದ್ರೆ ಬೇರೆ ಮಾಡ್ತಾರೆ, ನಾವು ಮಾಡೋದಕ್ಕೂ ವ್ಯತ್ಯಾಸ ಏನು ಅಂತ ನಾನು ಎರಡು ಡೇಟ್ ಅನ್ನ ಕೊಟ್ಟಿದ್ದೇನೆ. 15ನೇ ಪ್ರಶ್ನೆ, ಮೊಟ್ಟ ಮೊದಲ ಪಕ್ಷಿ ಅಟ್ಲಾಸ್ ಪಡೆದುಕೊಂಡಂತ ರಾಜ್ಯ ಯಾವುದು? ಸರಿಯಾದ ಉತ್ತರ ಕೇರಳ ರಾಜ್ಯ. ಕೇರಳ ರಾಜ್ಯವಾಗಿರುವಂತದ್ದು ವಿದ್ಯಾರ್ಥಿಗಳ. ನಂತರ 16ನೇ ಪ್ರಶ್ನೆ, 16ನೇ ಪಕ್ಷಿಧಾಮ ಎಂದು ಘೋಷಿಸಿರುವ ಸ್ಥಳ ಯಾವುದು? ಸರಿಯಾದ ಉತ್ತರ ಕಜುವೇಲಿ ಪಕ್ಷಿಧಾಮ. ಕಜುವೇಲಿ ಪಕ್ಷಿಧಾಮ ತಮಿಳುನಾಡು. ಕಜುವೇಲಿ ಪಕ್ಷಿಧಾಮ ತಮಿಳುನಾಡು. 17ನೇ ಪ್ರಶ್ನೆ, ಲಡಾಖ್ನ ರಾಜ್ಯ ಪಕ್ಷಿ ಯಾವುದು? ಸರಿಯಾದ ಉತ್ತರ ಕಪ್ಪು ಕುತ್ತಿಗೆಯ ಕ್ರೇನ್ ಪಕ್ಷಿ. ನೋಡಿ, ಲಡಾಖ್ನ ರಾಜ್ಯ ಪಕ್ಷಿ ಕಪ್ಪು ಕುತ್ತಿಗೆಯ ಕ್ರೇನ್ ಪಕ್ಷಿ ಆಗಿರುವಂತದ್ದು. 18ನೇ ಪ್ರಶ್ನೆ, ಅಬೋಸ್ ಬುಡಕಟ್ಟು ಜನಾಂಗ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಅರುಣಾಚಲ ಪ್ರದೇಶ ಮತ್ತು ಅಸ್ಸಾಂ. ಅರುಣಾಚಲ ಪ್ರದೇಶ ಮತ್ತು ಅಸ್ಸಾಂನಲ್ಲಿರುವಂತದ್ದೇ ಈ ಒಂದು ಅಬೋಸ್ ಎಂಬ ಒಂದು ಬುಡಕಟ್ಟು ಜನಾಂಗವಾಗಿರುವಂತದ್ದು. 19ನೇ ಪ್ರಶ್ನೆ, ಜಗತ್ತಿನ ಅತಿ ಎತ್ತರದ ಬುದ್ಧನ ವಿಗ್ರಹ ಎಲ್ಲಿದೆ? ಸರಿಯಾದ ಉತ್ತರ ಚೀನಾದ ಹೆನೆನ್ ಪ್ರಾಂತ್ಯ. ಚೀನಾದ ಹೆನೆನ್ ಪ್ರಾಂತ್ಯದಲ್ಲಿ. 20ನೇ ಪ್ರಶ್ನೆ, ವಿಶ್ವದ ಅತ್ಯಂತ ಶಕ್ತಿಶಾಲಿ ಲೇಸರ್ ವಲ್ಕನ್ 2020 ಅನ್ನು ಯಾವ ದೇಶ ಅಭಿವೃದ್ಧಿಪಡಿಸುತ್ತದೆ? ಸರಿಯಾದ ಉತ್ತರ ಬ್ರಿಟನ್. ಬ್ರಿಟನ್ ಅಭಿವೃದ್ಧಿಪಡಿಸುತ್ತಿರುವಂತದ್ದು. ವಿದ್ಯಾರ್ಥಿಗಳು, ಮತ್ತೆ ಮುಂದಿನ ತರಗತಿಯಲ್ಲಿ ಮತ್ತೊಂದು ವಿಷಯದ ಬಗ್ಗೆ ಬರ್ತೇನೆ. ಅದ್ರ ಕೇಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ತರಗತಿಯನ್ನು ಮುಕ್ತಾಯ ಮಾಡ್ತೇನೆ. Thank you.